ಎಲ್ರಿಗೂ ನಮಸ್ಕಾರ, janaashaya YouTube ಚಾನಲ್ಗೆ ಸ್ವಾಗತ. ಇವತ್ತೇನು ಮಾಡ್ತಾ ಇದ್ದೀವಿ ಅಂದರೆ, ಚಾಕಿಯಲ್ಲಿ ಇವತ್ತು ನಮ್ಮ ಮೋಟ್ರ್ ಸುಟ್ಟು ಆಗೈತೆ, ಅದನ್ನು ಎತ್ತುತ್ತಾ ಇದ್ದೀನಿ. ಸೊ ಏನಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನಮ್ಮದು ಸಿಂಗಲ್ ಫೇಸ್ ಮೋಟ್ರ್, ಇದನ್ನು ನಾನು ಆ ಥರ ಎತ್ತುತ್ತಾರೆ, ನಾವು ಯಾವ ಥರ ಎತ್ತುತ್ತೀವಿ ಅಂತ ತೋರಿಸ್ತೀನಿ ನೋಡಿ. ಇದನ್ನು ನೆನ್ನೆ ತಾನೇ ಬಿಟ್ಟಿದ್ದು ಸುಟ್ಟೋಗೈತೆ. ಸೊ ಹಂಗಾಗಿ ಮತ್ತೆ ಎತ್ತುತ್ತಾ ಇದ್ದೀವಿ. ಈ ಪೈಪು ಉದ್ದ ಐತೆ, ಟ್ರ್ಯಾಕ್ಟ್ರಲ್ಲಿ ನಿಲ್ಸಿದ್ದೀವಿ ನೋಡಿ. ನೋಡಿ, ನಾವು ಯಾವ ಥರ ಎತ್ತುತ್ತೀವಿ ಅಂದರೆ, ಇದನ್ನ ಈ ಸಿಂಗಲ್ ಫೇಸ್ ಹಸ್ತಿ ಪೈಪ್ ಎಳೆಯೋದಕ್ಕೆ ಮಾಡ್ಸಿರೋದನ್ನ ನಮ್ಮೂರವರೊಬ್ರು ಮಾಡ್ಸಿದ್ದಾರೆ, ಅವ್ರ ಹತ್ರ ಇಸ್ಕೊಂಬಂದಿದ್ದೀನಿ. ಇದು ಯಾವ ಥರ ಅಂದರೆ, ಇದು ಬೋಲ್ಟ್ ಸಿಸ್ಟಮ್ ಇದು. ಇದನ್ನ ಬಿಚ್ಬಿಟ್ಟು ಈ ಸೈಡ್ ಎರಡು ಕಡೆ ಬೋಲ್ಟ್ ಇದನ್ನ ಬಿಚ್ಬಿಟ್ಟು ಅಲ್ಲಿ ಕೇಸಿಂಗ್ ಇದೆಯಲ್ಲ ಅದಕ್ಕೆ ಫಿಟ್ ಮಾಡೋದು. ನೋಡಿ ತೋರಿಸ್ತೀನಿ. ಈ ಥರ ಬೋಲ್ಟ್ ಬಿಚ್ಚಿದೆ. ಇದನ್ನ ನೋಡಿ ಯಾವ ಥರ ಅಂದ್ರೆ, ಈ ಥರ ಹಿಂಗೆ ಓಪನ್ ಆಗುತ್ತೆ. ಇದನ್ನ ಅಲ್ಲಿ ಕೇಸಿಂಗ್ ಹಾಕೋದು. ಇದನ್ನ ಏನಕ್ಕೆ ಮಾಡ್ಸಿರೋದು ಅಂದ್ರೆ, ಇದರಲ್ಲಿ ಯಾವುದೇ ಥರ ಹಸ್ತಿ ಪೈಪ್ ಇದೆಯಾ ನೋಡಿ, ಈ ಪೈಪಿಗೆ ಯಾವುದೇ ಥರ ಡ್ಯಾಮೇಜ್ ಆಗಲ್ಲ. ಯಾಕಂದ್ರೆ ಇದು ರಾಟೆ ನೋಡಿ ಈ ಥರ ಹಿಂಗೆ ತಿರುಗುತ್ತೆ, ಇದು ಫುಲ್ ಮೂರು ರಾಟೆ ಹಿಂಗೆ ತಿರುಗ್ತವೆ. ಸೊ ಹಂಗಾಗಿ ಮೋಟ್ರಿಗೆ ಯಾವುದೇ ಥರ ಡ್ಯಾಮೇಜ್ ಆಗಲ್ಲ. ಇದನ್ನ ಫಿಟ್ ಮಾಡೋ ತೋರಿಸಿ ನೋಡಿ. ನೋಡ್ರಿ, ಈ ಥರ ಹಾಕೊಳ್ಳೋದಲ್ಲಿ ಕೇಸಿಂಗಿಗೆ ಸೇರಿಸಿ ಈ ಥರ ಹಾಕೊಂಡು ಇಲ್ಲಿ ಬೋಲ್ಟ್ ಹಾಕೋದು. ಇಲ್ಲಿಗೆ ಈ ಥರ ಬೋಲ್ಟ್ ಹಾಕೊಂಡು
ನೋಡದು ಫಸ್ಟ್ ಟೈಟ್ ಮಾಡಬೇಡ.
ಇದನ್ನ ಟೈಟ್ ಮಾಡೋದಕ್ಕೂ ಮೊದಲು ಡೈರೆಕ್ಷನ್ ಟ್ರ್ಯಾಕ್ಟರ್ ಎಲ್ಲ ಐತೆ, ಆ ಡೈರೆಕ್ಷನ್ ಇದು ಮೊದಲನ್ನ ಸೆಟ್ ತಿರ್ಸ್ಕೋಬೇಕು. ಇದನ್ನ ಟ್ರ್ಯಾಕ್ಟರ್ ಆ ಡೈರೆಕ್ಷನ್ ಐತೆ, ಇದು ಆ ಡೈರೆಕ್ಷನ್ ಐತೆ. ಇವಾಗ ಇದು ಎತ್ತಿಡ್ಕೊ ಬೈಲಮ್ಮ, ಎತ್ತಿಡ್ಕೊ ಬೈಲ, ಇಲ್ಲಿ ಟೈಟ್ ಮಾಡಿ ಈಗ ಬೋಲ್ಟ್ ಫುಲ್ ಟೈಟ್ ಮಾಡಿ ಹಿಂಗೆ ಇಟ್ಕೊಂಡು ಫುಲ್ ಕೇಸಿಂಗಿಗೆ ಇದನ್ನ ಫುಲ್ ಟೈಟ್ ಮಾಡ್ಕೋಬೇಕು ಹಿಂಗೆ.
ಕ್ರಾಕ್ ಆತ್ ನೋಡು.
ಇದಾಯಿತು. ನೆಕ್ಸ್ಟು ಇದು ಸಪೋರ್ಟ್ಗೆ, ಇದು ಕೇಸಿಂಗಿಗೆ ಯಾವುದೇ ಥರ ಡ್ಯಾಮೇಜ್ ಆದಂಗೆ.
ಕೇಸಿಂಗು ಪೈಪ್ಗೂನು ಹಿಂಗೆ ಸಿಡಿ ಮರ್ತಕ್ಕಾಗಿ.
ಇನ್ನೂ ಸ್ವಲ್ಪ ಹಿಂಗೆ ಬರಬೇಕಿತ್ತು.
ಹ್ಞೂ, ಏ ಜಾಸ್ತಿ ಆತು.
ಇವಾಗ ಇದು ಸಪೋರ್ಟ್ಗೆ ಬೈಲಿ, ಇದು ಆಲೋ ಪೈಪು. ಇದು ಸಪೋರ್ಟಿಗೆ ಇದು ಜಾಸ್ತಿ ಲೋಡ್ ಬೀಳ್ದಂಗೆ ಕೇಸಿಂಗಿಗೆ ಈ ಥರ ಸರಿದ್ಬಿಟ್ಟು ಹಿಂಗೆ ಹಾಕೋದು ಇಲ್ಲಿಗೆ. ಆರೆ ಅಲ್ಲಿ
ಆರಲ್ಲ.
ನೆಕ್ಸ್ಟು ಆರೆನಲ್ಲಿ ನ್ಯಾಟ್ ಹಾಕೋದು. ಆರೆ ಏನಕ್ಕೆ ಹಾಕೋದು ಅಂದರೆ ಯಾವುದೇ ಕಾರಣಕ್ಕೂ ಸ್ಲಿಪ್ ಆಗಬಾರ್ದು, ಇದ್ರ ಮೇಲೆ ಲೋಡ್ ಬೀಳುತ್ತಲ್ಲ ಅದಕ್ಕೆ. ಇವಾಗ ಇದಾಯಿತು. ನೆಕ್ಸ್ಟು ಪೈಪ್ನ ಟ್ಯಾಕ್ಟ್ರಿ ಕಟ್ತೀನಿ.
ಆಮೇಲೆ ಏನು ಮಾಡಬೇಕು?
ಆಮೇಲೆ ನೋಡಿ ಇದನ್ನ, ಇದು ಬೆಲ್ಟ್, ಇದು
ಹ್ಞೂ.
ಬೆಲ್ಟ್ನ ಈ ಥರ ಕಟ್ಕೊಂಡು ಹಿಂಗೆ ಇಲ್ಲಿಗೆ ಪೈಪಿಗೆ ಈ ಥರ ಕಟ್ಟಿ ಇದಕ್ಕೆ ಹಿಂಗೆ ಕಟ್ಟಬೇಕು. ಇದೊಂದು ಸೇಫ್ಟಿಗೆ ಹೆಂಗಾರ ಆತು ಹರ್ಕೊಳ್ದಂಗೆ, ಯಾಕಂದ್ರೆ ಮೇನ್ ಇದೆ ಅಲ್ವಾ, ಹರ್ಕೊಳ್ದಂಗೆ ಇದೊಂದು ಕೇಬಲ್ ವೈರ್ ಕಟ್ತಾ ಇದ್ದೀನಿ ಬಿಗಿ, ಅದು ಹರ್ಕೊಂಡ್ರು ಇತ್ತಡಿಯಂಗೆ.
ಮಿಸ್ಸಾಗಿ ಹರ್ಕೊಂಡ್ರೆ?
ಹರ್ಕೊಂಡ್ರೆ ಹೋಯ್ತು ಶಿವ, ಎತ್ತಿದ್ದೆಲ್ಲ ಹೋಯ್ತು ಅಂತ ಒಳಿಕೆ. ಮೋಟ್ರ್ ಸಿಗಲ್ಲ ಕರೆಕ್ಟಾಗಿ ಕಟ್ಟಲಿಲ್ಲ ಅಂದ್ರೆ, ಅದಕ್ಕೆ ಕಟ್ಟೋದು ಬಿಗಿಯಾಗಿ ಕಟ್ಟಬೇಕು. ಕರೆಕ್ಟಾಗಿ ಎತ್ತರ ಆದ್ರೆ
ಹ್ಞೂ.
ಗಂಡ ಹೆಂಡ್ತಿ ಇಬ್ರು ಎತ್ಬೋದು ಮೋಟ್ರ್. ಟ್ಯಾಕ್ಟ್ರ್ ಎಲ್ಲ ಈ ಥರ ಎಕ್ವಿಪ್ಮೆಂಟ್ ಇದ್ರೆ ಗಂಡ ಹೆಂಡ್ತಿ ಇಬ್ಬರೇ ಮೋಟ್ರ್ ಎತ್ಬೋದು.
ಹೌದಾ?
ಈಗ ನಾವು ಎಷ್ಟು ಜನ ಇರೋದು?
3 ಜನ.
3 ಜನ ಇದೀವಿ. ಟ್ಯಾಕ್ಟ್ರ್ ಹೊಡೆಯೋರೊಬ್ರು, ಹಾಂ, ಕೇವಲ ಕುಯ್ಯೋರು ಒಬ್ರಾದ್ರೆ ಸಾಕು, ಆರಾಮಾಗಿ ಬರುತ್ತೆ. ಮೋಟ್ರ್ ಎತ್ತ ಮಾತ್ರ ಬೇಕಾಗುತ್ತೆ. ಕಟ್ಟೆ ಆಯಿತು, ನೀನು ಅಲ್ಲಿಗೆ ಹೋಗಮ್ಮ. ಈಗೆಲ್ಲ ರೆಡಿ ಆಯ್ತು. ಫುಲ್ ಟ್ಯಾಕ್ಟ್ರಿಗೆ ಪೈಪ್ ಕಟ್ಟಿದ್ದೀನಿ, ಮತ್ತೆ ಅಲ್ಲಿ ಇದ್ರ ಮೇಲೆ ರಾಟೆ ಮೇಲೆ ಪೈಪ್ ಹಾಕ್ಬೇಕು. ಇವಾಗ ನಾನು ಗಾಡಿ ಮೂವ್ ಮಾಡ್ತಾ ಇದ್ದೀನಿ, ಪೈಪ್ ಉದ್ದ ಐತೆ, ಅದಕ್ಕೆ ಈಗ ನಾನು ಮೂವ್ ಮಾಡ್ತೀನಿ. ನೀನು ಇದು ನೋಡಿ ಮೂವ್ ಮಾಡ್ತಾ ಇದ್ದೀನಿ ಗಾಡಿ, ನಾನು ಇಲ್ಲಿ ಮೂವ್ ಮಾಡ್ತಾ ಇದ್ದೀನಿ, ಅಲ್ಲೋಗಿ ತೋರ್ಸೋಗಲ್ಲಿ.
ಗೈಸ್, ಅಲ್ಲಿ ಟ್ಯಾಕ್ಟ್ರಲ್ಲಿ ನಮ್ಮ ಅಣ್ಣ ಹೋಗ್ತಾ ಇದ್ದಾನೆ. ಸೊ ಇಲ್ಲಿ ಉದ್ದ ಇರೋದ್ರಿಂದ ಪೈಪು ಬಿಡಿಸ್ಕೊಡ್ತಾ ಇದ್ದೀವಿ. ನಿಧಾನಕ್ಕೆ ಬಿಡಿಸ್ಕೊಡ್ಬೇಕು ಪೈಪ್ಗಳನ್ನ. ಇಲ್ಲಿ ನೋಡಿ, ನಿಧಾನಕ್ಕೆ ಪೈಪ್ ಉದ್ದ ಇರೋದ್ರಿಂದ ನಿಧಾನಕ್ಕೆ ಎಳ್ಕೊಂಡು ಹೋಗ್ತಾ ಇದೆ ಟ್ಯಾಕ್ಟ್ರಲ್ಲಿ.
ಪೈಪ್ನ ಟೈಟ್ ಮಾಡ್ಕೊಂಡು ಆಯ್ತು. ಇವಾಗ ನೋಡಿ ಸ್ಪ್ಯಾನರಲ್ಲಿ 21 ಸ್ಪ್ಯಾನರು ನಮ್ಮ ಅಮ್ಮನೇ ಬಿಚ್ತೈತೆ. ಬಿಚ್ಚಮ್ ಬೇಗ ಬೇಗ, ಟೈಮ್ ಇಲ್ಲ. ರೇಷ್ಮೆ ಸೊಪ್ಪು ಬೇರೆ ಹಾಕೋಕೋಬೇಕು ಅಂತೀಯ. ನಮ್ಮ ಅಮ್ಮ ಬಿಚ್ತೈತೆ, ಕೊಡಲಿ.
<laughs>
ಟೈಟ್ ಮಾಡ್ಕೊಂಡು ಆಯ್ತು. ಅದಾದ್ಮೇಲೆ ಕ್ಲ್ಯಾಂಪ್ಗಳನ್ನ ಬಿಚ್ಕೋಬೇಕು ಫುಲ್ ಇದನ್ನ. ಮೊದಲು ಏನಕ್ಕೆ ಆ ಥರ ಮಾಡಬೇಕು ಅಂದರೆ ಪೈಪ್ ಇಲ್ಲ ಅಂದ್ರೆ ಒಳಗೆ ಬರುತ್ತೆ. ಹಾಂ, ಟೈಟ್ ಮಾಡಲಿಲ್ಲ ಅಂದರೆ ಒಂದೇ ಸಲ ಒಳಗೆ ಹೋಗುತ್ತೆ. ಹಂಗಾದ್ರೂ ನೋಡಿ ಇವಾಗ ಒಂದು ಕ್ಲ್ಯಾಂಪ್ ಮೇಲೆ ನಿಂತೈತೆ ಈಗ ಮೋಟ್ರು, ಅದಕ್ಕೆ ಒಳಗೆ ಹೋಗ್ತಾ ಇಲ್ಲ. ಆ ಕ್ಲ್ಯಾಂಪ್ ಬಿಚ್ಚಿದ್ರೆ ಫುಲ್ ಒಳಗೆ ಹೋಗುತ್ತೆ. ಆದಷ್ಟು ಆ ನಟ್ನ ಬೋಲ್ಟ್ಗೆ ಹಾಕಿ. ಇದನ್ನು ನಮ್ಮ ಅಪ್ಪಾಜಿ ಬೈದು ಬೈದು ಕಲ್ತಿರೋದು. ಎಸ್ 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 ಎಸ್. ಇದನ್ನ ನೋಡಿ, ಈ ಕ್ಲ್ಯಾಂಪ್ ಬಿಚ್ಚಿದ್ರೆ ಫುಲ್ ಇದೇನೈತೆ ಇಲ್ಲಿ ಲೂಸ್ ಐತೆ ನೋಡಿ, ಅಲ್ಲಿ ಮುಂದೆ ಲೂಸ್ ಇರೋದೆಲ್ಲ ಫುಲ್ ಒಳಗೆ ಕೇಳ್ಕೊಳತ್ತೆ. ಅದು ಮ್ಯಾಕ್ ಎತ್ಕೊಂಡು ನಿಧಾನಕ್ಕೆ ಅದು ಬಿಚ್ಕೊಂಡು ಮ್ಯಾಕ್ ಎತ್ಕ.
ಏನ್ ಎತ್ಕೆ?
ಅದನ್ನು ಬಿಚ್ಕೊಳಮ್ಮ ಅಲೋ. ಹ್ಞೂ ಸರಿ ಆತಾ?
ಹ್ಞೂ, ಸ್ಟಾರ್ಟ್ ಆಗ್ತೀನಿ ನಾನು.
ಹಾಂ,
ಅದಕ್ಕೆ ಬ್ಯಾಟ್ರಿ ಎಲ್ಲಿ ತಂದು ಎಷ್ಟು ಆತು ಅಂತ ಕೇಳೋಣ ಅಂತ ಮಾಡಿದೆ.
3300 ಅಣ್ಣ, 40 mHದು.
3000
300.
ಈ ಕಡೆ ತಿರುಗುತ್ತೆ,
ಹಳೆ ಬ್ಯಾಟ್ರಿ ಕೊಟ್ಟು.
ಹ್ಞೂ, ಹಳೆ ಬ್ಯಾಟ್ರಿ ಕೊಟ್ಟು.
ಈ ಕಡೆದು ತಿರುಗ್ತಾ ಇದ್ ಕಣ್ಲ.
ನಾನು ಇನ್ನೂ ಬರೋದು 2 ದಿನ ಆತಣ್ಣ.
ವಾ, ಹಂಗಾರ ಅಲ್ ಬಿಡು.
ಇವಾಗ ನೋಡಿ ಇದು ಹೋಗ್ತಾ ಐತೆ ಒಳಕ್ಕೆ.
ನೋಡೋಣ, ಹೋಗ್ಬರ್ತೀನಿ ನಾನು.
ಅದೇ ಅಣ್ಣ, ಗಣೇಶ ಥಿಯೇಟ್ರ್ ಮಗ್ಲಲ್ಲಿ.
ಹಾ, ಫೋನ್ ಮಾಡ್ತೀನಿ ಬಿಡು ಅಲ್ಲಿ ಹೋಗಿ.
ಹ್ಞೂ ಸರಿ ಅಣ್ಣ, ಆಯಿತು.
ಹ್ಞೂ.
ಹ್ಞೂ ನೋಡಿ, ಇವಾಗ ಫುಲ್ ಹಿಂಗೆ ಟೈಟ್ ಆಯ್ತು ಈಗ. ಹಾಂ,
ಹ್ಞೂ, ಎಲ್ಲ ನಟ್ಟು ನಟ್ಟೆಲ್ಲ ಸೋಸಿದಾಗುತ್ತೆ.
ಹಾಕೋದಕ್ಕೆ
ನೀನು ಹಂಗಿದ್ ಮಾಡಕ್ ಹೋದ್ರೆ
ಸಾಕು ಅನ್ಸುತ್ತೆ.
ಆ ಕಡೆಗೆ ಬೇರೆ ಜಾಸ್ತಿ ಉಜ್ಜುತ್ತಾ.
ಎಲ್ಲ ರೆಡಿ ಆಯ್ತು ಈಗೆಲ್ಲ ಫುಲ್ ಪೈಪ್ ಎಲ್ಲ ಕೊಟ್ಟು ಕನೆಕ್ಷನ್ನ ನೋಡಿ, ಇಲ್ಲೆಲ್ಲ ಫುಲ್ ರೆಡಿ ಆಯ್ತೆ. ಈಗ ನಾನು ಫ್ರೆಂಡ್ ಕರ್ಕೊಂಬರ್ತೀನಿ, ಗಾಡಿ ಹೊಡಿಯೋಕೆ ಬೇಕನ್ನೋ ನಾನು ಕೇಬಲ್ ಕಟ್ ಮಾಡ್ತೀನಿ. ಕೇಬಲ್ ಈ ಥರ ಸುತ್ತಿಗೆ ಹಿಂಗೆ ಬಂದಂಗೆ ನಂಗೆ ಎಡಗೈ ಆಡಲ್ಲ.
ಅಯ್ಯೋ, ಬಲಗೈ ಆದ್ರೆ ಸಖತ್ತಾಗಿ ಆಡುತ್ತೆ.
ಹಿಂಗೆ ಹಿಂಗೆ ಬರುತ್ತಲ್ಲ ಅಲ್ಲಿ ಬಂದಂಗೆ ಹಿಂಗೆ ಸುತ್ಕೋಬೇಕು ಒಬ್ರು. ನಮ್ಮ ಫ್ರೆಂಡ್ ಏನೋ ಅವ್ರ ದೊಡ್ಡಮ್ಮ ಕರ್ಕೊಂಬರ್ಬೇಕಂತ ಅದಕ್ಕೆ ಹೋದ. ಈಗ ನಾನೇ ಹೊಡಿತಾ ಇದ್ದೀನಿ ಗಾಡಿನ. ಆ್ಯಕ್ಚುಲಿ ಇದನ್ನು ಗಾಡಿನ ಸ್ಲೋ ಆಗಿ ಹೊಡೀರಿ, ಸ್ಲೋ ಮತ್ತು ಇಲ್ಲಿ ಫಸ್ಟ್ ಗೇರಲ್ಲಿ, ಅಂದರೆ ನಿಧಾನ ಆಮೆ ಗೇರು ಮತ್ತು ಫಸ್ಟ್ ಗೇರಲ್ಲಿ ಹೊಡೀರಿ. ಅವಾಗ ಯಾವುದೇ ಥರ ಮೋಟ್ರಿಗೆ ಡ್ಯಾಮೇಜ್ ಆಗಲ್ಲ, ನಿಧಾನಕ್ಕೆ ಹೋಗುತ್ತೆ.
ಇವಾಗ ಅಲ್ಲಿ ನಮ್ಮ ಅಣ್ಣ ಟ್ಯಾಕ್ಟರ್ನ ಸ್ಟಾರ್ಟ್ ಮಾಡಿದ್ದಾನೆ. ಇವಾಗ ಅವನು ಇವಾಗ ಎಳೆದ್ರೆ ಈ ಪೈಪ್ ಮೇಲೆ ಬರುತ್ತೆ. ಅದ್ರ ಜೊತೆಗೆ ಕೇಬಲ್ ವೈರ್ ಕೂಡ ಬರುತ್ತೆ. ಅಲ್ಲಿ ಮಧ್ಯ ಮಧ್ಯ ದಾರ ಕಟ್ಟಿರ್ತಾರೆ, ಕೇಬಲ್ ವೈರ್ ಒಳಗಡೆ ಬೀಳಬಾರ್ದು ಅಂತ. ಸೊ ಆ ದಾರನ ನಾವು ಎತ್ಬೇಕಾದ್ರೆ ಚಾಕು ತಗೊಂಡು ಕಟ್ ಮಾಡ್ತಾ ಹೋಗ್ಬೇಕು.
ಸರಿ ತಗೊಳ್ಳಿ.